ಸಿಎಂ ವಿರುದ್ಧ ಮೂಡ ಹಗರಣದ ತನಿಖೆ ಮೈಸೂರಿಗೆ ಶಿಫ್ಟ್ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮೂಡ ತನಿಖೆಗೆ ಆದೇಶ ಇವತ್ತೇ ದಾಖಲಾಗುತ್ತಾ ಸಿದ್ದರಾಮಯ್ಯ ವಿರುದ್ಧ FIR ಅನ್ನುವಂಥದ್ದು ಒಂದು ಪ್ರಶ್ನೆ. ನೆನ್ನೆಗೆ FIR ದಾಖಲು ಮಾಡಬೇಕು ಅಂತ ಓಡಾಡ್ತಾ ಇದ್ರು, ಬಟ್ ಕೆಲವೊಂದಷ್ಟು ಪ್ರಕ್ರಿಯೆಗಳಿದ್ವಲ್ಲ, ಸೊ ಆ ಪ್ರಕ್ರಿಯೆಗಳು ನೆನ್ನೆ ಆಗಿರ್ಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು FIR ದಾಖಲಾಗುವಂತ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗೇನಾದ್ರೂ ಎಲ್ಲ ಪ್ರಕ್ರಿಯೆಗಳು ಕ್ಲಿಯರ್ ಆಗಿ ಮುಗೀತು ಅಂತಂದ್ರೆ ಇವತ್ತೇ ದಾಖಲಾಗಬಹುದು ಅಂತ ನಿರೀಕ್ಷೆ ಇದೆ. lokayukta ಪೊಲೀಸರಿಗೆ ನಿರ್ದೇಶನ ನೀಡಿರುವಂತ court I P C section one twenty B, one sixty six, four nought three, four nought six, four twenty, four twenty six, four sixty five, four sixty eight, three forty, three fifty ಒನ್ರ ಅಡಿ ಕೇಸನ್ನ ದಾಖಲಿಸಲಾಗತ್ತೆ. I P C nine ಮತ್ತು ಥರ್ಟೀನ್ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯ ಅಡಿ ದೂರು ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟು ಮತ್ತು ಮೂರು ನಾಲ್ಕು ಭೂ ಕಬಳಿಕೆ ಕಾಯ್ದೆಯ ಅಡಿಯಲ್ಲಿ ಕೂಡ ದೂರು ದಾಖಲಾಗುತ್ತೆ. ಮೈಸೂರು lokayukta ದಲ್ಲಿ ದಾಖಲಾಗಲಿರುವಂತಹ ಕೇಸು ಸ್ನೇಹಮಹಿ ಕೃಷ್ಣರ ದೂರಿನ ಅನ್ವಯ ಇವತ್ತೇ ದಾಖಲಾಗುವಂತ ಸಾಧ್ಯತೆ ಬಹುತೇಕವಾಗಿ ಇದೆ. ಸಿಎಂ ಸಿದ್ದರಾಮಯ್ಯ, ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ದೇವರಾಜು ಸೇರಿ ನಾಲ್ವರ ಮೇಲೆ lokayukta ದಲ್ಲಿ ದೂರು ದಾಖಲಾಗುವಂತ ಸಾಧ್ಯತೆ.